Hello, welcome back to the channel. Thank you. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ, ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ನಿಮ್ಮ ಜೀವನದಲ್ಲಿ ನೆಕ್ಸ್ಟ್ ಚಾಪ್ಟರ್ ಹೇಗಿರುತ್ತೆ, what is next chapter. So ಇದ್ರ ಬಗ್ಗೆ ತಿಳ್ಕೊಳ್ಳುವಂಥ ಆಸಕ್ತಿ ಇದ್ದರೆ ಕಂಟಿನ್ಯೂ ವಾಚಿಂಗ್. ಇದೊಂದು ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ನಿಮ್ಮ ರೀಡಿಂಗ್ಗೆ ಈಸಿ ಆಗಲಿ ಅಂತ ಎರಡು ಪೈಲ್ನ ಸೆಗ್ರಿಗೇಟ್ ಮಾಡಿದ್ದೀನಿ. ನಂಬರ್ 1 ಸ್ಮೋಕಿ ಕ್ವಾರ್ಟ್ಸ್. ಇದನ್ನು ನಾನು ತುಂಬ ಸತಿ ಹೇಳಿದ್ದೀನಿ, it's my favourite crystal ಅಂತ. ಸ್ಮೋಕಿ ಕ್ವಾರ್ಟ್ಸ್ ಇದು ಈ ಥರ ಸ್ಟ್ಯಾಂಡು ಆಗುತ್ತೆ. ಆ್ಯಂಡ್ ಇದನ್ನು ಹೀಲಿಂಗ್ ಪರ್ಪಸ್ ನಾನು ಬಳಸ್ತೀನಿ. ನಿಮಗೆ ಈ ಕ್ರಿಸ್ಟಲ್ ಅಟ್ರಾಕ್ಟ್ ಆಗ್ತಾ ಇದ್ದರೆ ಈ ಕ್ರಿಸ್ಟಲ್ನ ಚೂಸ್ ಮಾಡಿ. ನಂಬರ್ 2 ಲ್ಯಾಬ್ರಡೊರೈಟ್ ರೋಸ್. ನೋಡ್ಬೋದು ನೀವು ಇಲ್ಲಿ ಶೈನಿಂಗ್ ಬರ್ತಿದೆಯಲ್ಲ, ಇದು ಲ್ಯಾಬ್ರಡೊರೈಟ್. ಓಕೆ, ಸೊ ನಿಮಗೆ ಈ ಫ್ಲವರ್ ಅಟ್ರಾಕ್ಟ್ ಆಗ್ತಾ ಇದ್ದರೆ, ಈ ಒಂದು ಶೈನ್ ನಿಮಗೆ ಅಟ್ರಾಕ್ಟ್ ಆಗ್ತಾ ಇದ್ದರೆ ಪೈಲ್ ನಂಬರ್ 2ನ ಚೂಸ್ ಮಾಡಿ. ಓಕೆ, ಇಷ್ಟೊತ್ತಿಗಾಗಲೇ ನೀವು ಚೂಸ್ ಮಾಡಿದ್ದೀರಾ ಅಂತ ಭಾವಿಸ್ತಾ ನಾನು ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let us start. Welcome group 1. ಯಾರು ಸ್ಮೋಕಿ ಕ್ವಾರ್ಟ್ಸ್ ಅನ್ನುವಂತಹ ಬ್ಯೂಟಿಫುಲ್ ಕ್ರಿಸ್ಟಲ್ನ ಚೂಸ್ ಮಾಡಿದ್ರಿ? ಇದೆಲ್ಲ ರೇರ್ ಪೀಸ್, ಇದೆಲ್ಲ ನಿಮಗೆ ಮಾರ್ಕೆಟಲ್ಲಿ ಸಿಗೋದು ಇಲ್ಲ, ಆನ್ಲೈನಲ್ಲಿ ಸಿಗೋದು ಇಲ್ಲ. It's very rare crystal. Okay okay, ನೋಡೋಣ ನಿಮ್ಮ ರೀಡಿಂಗ್ ಏನಿದೆ. What is next chapter? Passion and pleasure. Oracle, wait for important information.
Where you have fun, romance and create things you are proud of. Okay, so red, love, ಈ ರೀತಿಯ ಕಾರ್ಡ್ಸ್ ಜಾಸ್ತಿ ಬಂದಿದೆ. ನೋಡೋಣ ಇನ್ನೂ ಏನಿದೆ. Okay, pile number 1. Feather. Someone you know is undependable and insensitive. Forest. Beautiful, beautiful. Elephant. Okay. Fan, romance, celebration. Again romance card. Bag, something important. Six of Swords, Nine of Cups, Queen of Wands. So pile number 1, ನಿಮ್ಮ ಲೈಫ್ ನೆಕ್ಸ್ಟ್ ಚಾಪ್ಟರ್ ಬಗ್ಗೆ ನಾನಿಲ್ಲಿ ಹೇಳಬೇಕು ಅಂತಂದರೆ, ನಿಮ್ಮ ಏರಿಯಾ ಅಥವಾ ನೀವಿರುವಂಥ ಸ್ಥಳ ಕ್ಲೆನ್ಸ್ ಆಗ್ತಾ ಇದೆ, ಕ್ಲೆನ್ಸಿಂಗ್ ನಡೀತಾ ಇದೆ. ಇಲ್ಲಿ ನೋಡ್ಬೋದು ಫೈರ್. ಮೇ ಬಿ ನೀವು ಈ ಒಂದು ಹೋಳಿ ಹುಣ್ಣಿಮೆಯ ಸಮಯದಲ್ಲಿ ಕ್ಯಾಂಡಲ್ ಹಚ್ಚಿರಬಹುದು ನಿಮ್ಮ ಮನೆಯಲ್ಲಿ. ಕ್ಲೆನ್ಸಿಂಗ್ ಕಿಟ್ ನಾನು ಕೊಟ್ಟಿದ್ದೆ, ಮೇ ಬಿ ಆ ಕಿಟ್ನ ನೀವು ಯೂಸ್ ಮಾಡಿರಬಹುದು. ಅದರಿಂದ ನಿಮ್ಮ ಮನೆ ಪ್ರೊಟೆಕ್ಟೆಡ್ ಆಗಿದೆ. ಅದರಲ್ಲಿ ನಾನೊಂದು ಕ್ಯಾಂಡಲ್ ಕೊಟ್ಟಿದ್ದೆ, ನಜರ್ ಕ್ಯಾಂಡಲ್. ಸೊ ಅದನ್ನು ನೀವು ಹಚ್ಚಿದರೆ ಡೆಫಿನೆಟ್ಲಿ ನಿಮ್ಮ ಲೈಫಲ್ಲಿ, ನಿಮ್ಮ ಮನೆಯಲ್ಲಿ ಕ್ಲೆನ್ಸ್ ಆಗಿರುತ್ತೆ. ಇದ್ರ ಬಗ್ಗೆ ಆಲ್ರೆಡಿ ಫೀಡ್ಬ್ಯಾಕ್ನ ನಾನು ಇನ್ಸ್ಟಾದಲ್ಲಿ ಪೋಸ್ಟ್ ಮಾಡಿದ್ದೆ, ಸಾಕಷ್ಟು ಫೀಡ್ಬ್ಯಾಕ್ ನಾನು ಪೋಸ್ಟ್ ಮಾಡಿದ್ದೀನಿ. ನಿಮ್ಮ ಈ ಒಂದು ಕ್ಲೆನ್ಸಿಂಗ್ ಆಗಿದ್ರೆ, ಇನ್ನು ಯಾರ್ಯಾರು ಪರ್ಚೇಸ್ ಮಾಡಿಲ್ಲ, ನೀವು ನಿಮ್ಮ ಮನೇನ ಕ್ಲೆನ್ಸ್ ಮಾಡ್ಕೊಳ್ಳೋದು ಉತ್ತಮ. ಕ್ಲೆನ್ಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ನೆಗೆಟಿವ್ ನಿಮ್ಮನ್ನು ತುಂಬ ಬೇಗ ಅಟ್ಯಾಕ್ ಮಾಡುತ್ತೆ, ನೆಗೆಟಿವಿಟಿ ತುಂಬ ಬೇಗ ಅಟ್ಯಾಕ್ ಆಗುತ್ತೆ ನಿಮಗೆ. ಮೇ ಬಿ ನಿಮ್ಮ ಪ್ರೀತಿಯಲ್ಲಿ ನಿಮಗೆ ನಜರ್ ದೋಷ ಅಂದರೆ ಕಣ್ಣು ದೃಷ್ಟಿ ಬಿದ್ದಿರಬಹುದು. ನಿಮ್ಮ ಪ್ರೀತಿ ಮುಂಚೆ ಹೇಗಿತ್ತೋ ಹಾಗಿರೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಅನಿಸುತ್ತೆ. ಯಾಕೆ ಅಂತಂದರೆ ವೀನಸ್ ಅನ್ನುವಂಥದ್ದು ಈ ಗ್ರಹ ನಿಮಗೆ ಹೆಂಗೆ ಒಂದು ಎನರ್ಜೀಸ್ನ ಕೊಡ್ತಾರೆ ಅಂತಂದರೆ, ಈ ಕಡೆ ಎಕ್ಸ್ ವಾಪಸ್ ಬರುವಂಥದ್ದು, ಅವರು ಸಹ ಪ್ರೀತಿಗೆ ನಿಮ್ಮನ್ನು ಪ್ರೇರೇಪಣೆ ಮಾಡುವಂಥದ್ದು, ಮತ್ತು ಈ ಕಡೆ ಪ್ರೆಸೆಂಟ್ ಯಾವ ವ್ಯಕ್ತಿ ಇರ್ತಾರೋ ಅವ್ರ ಕಡೆಯಿಂದ ಸರಿಯಾದ ಕಮಿಟ್ಮೆಂಟ್ ಇರೋದಿಲ್ಲ. ನೀವು ಆ ಮಧ್ಯದಲ್ಲಿ ಸಿಗಾಕೊಂಡು ಡಿಸಿಷನ್ ಮೇಕಿಂಗ್ ಕಷ್ಟ ಆಗುತ್ತೆ. ಆ್ಯಂಡ್ ಡೈಲಿ ನೀವು ಯಾವುದಾದ್ರೂ ಕ್ಲೆನ್ಸಿಂಗ್ ನೀವು ಸೇಜ್ ಯೂಸ್ ಮಾಡ್ತಿರಬಹುದು, ಪ್ಯಾಲಸಾಂಟೋ ಯೂಸ್ ಮಾಡ್ತಿರಬಹುದು, ಕ್ಯಾಂಡಲ್ಸ್ ಯೂಸ್ ಮಾಡ್ತಾ ಇರಬಹುದು. ಇದು ನಿಮ್ಮ ಮತ್ತು ನಿಮ್ಮ ಸುತ್ತ ಇರುವ ಜಾಗನ ಕ್ಲೆನ್ಸ್ ಮಾಡ್ತಿದೆ. ಬರುವಂಥ ದಿನಗಳಲ್ಲಿ ನೀವು ಒಂದು ರಿಸ್ಕ್ನ ತಗೋತಾ ಇದ್ದೀರಾ. ಈ ರಿಸ್ಕ್ ನಿಮ್ಮ ಫ್ಯಾಮಿಲಿಯಲ್ಲಿ ನೀವೇ ಫಸ್ಟ್ ತಗೋತಾ ಇರೋದು. ಮತ್ತೆ ಹೇಳ್ತೀನಿ, ನಿಮ್ಮ ಫ್ಯಾಮಿಲಿಯಲ್ಲಿ ನೀವೇ ಜಾಸ್ತಿ ಕಷ್ಟಪಟ್ಟಿರೋರು. ಮೇ ಬಿ ನೀವು ದೊಡ್ಡೋರು ಇರ್ಬೋದು, ಚಿಕ್ಕವ್ರು ಇರ್ಬೋದು, ನಿಮ್ಮ ಅಂದರೆ ದೊಡ್ಡ ಮಗಳು ಚಿಕ್ಕ ಮಗಳು ಆ ಥರ ದೊಡ್ಡವರು ಚಿಕ್ಕವ್ರು ಇರಬಹುದು. ಬಟ್ ಎಲ್ಲದರ ಹೊಣೆ ನಿಮ್ಮ ಮೇಲೆ. ನೀವು ನೋಡೋದಕ್ಕೆ ತುಂಬ ಸ್ಟ್ರಾಂಗ್ ಆಗಿ ಕಾಣ್ತೀರಾ, ತುಂಬ ಬೋಲ್ಡಾಗಿ ಕಾಣ್ತೀರಾ, ಬಟ್ ನಿಮ್ಮ ಮನಸ್ಸು ತುಂಬ ಮಗು ಥರ, ಅಂದರೆ ತುಂಬ ಸಾಫ್ಟ್. ಯಾರ ಹತ್ರನೂ ನೀವು ನಿಮ್ಮೊಳಗಡೆ ಇರುವಂತಹ ದುಃಖನ ಹೇಳ್ಕೊಳ್ಳೋದಿಲ್ಲ. ಒಂದು ರೀತಿ ಈ ಫಾರೆಸ್ಟ್ ಹೇಗಿದೆ ನೋಡಿ, ದಟ್ಟವಾದ ಫಾರೆಸ್ಟ್, ಆ ರೀತಿ ನಿಮ್ಮೊಳಗೆ ಸಾಕಷ್ಟು ಭಾವನೆಗಳನ್ನು ಹುದುಗಿಟ್ಕೊಂಡಿದ್ದೀರಾ. ಆನೆಯ ರೀತಿ ಸ್ಟ್ರಾಂಗ್ ನೀವು. ಮತ್ತು ಇಲ್ಲಿ ಬರುವಂಥ ದಿನಗಳಲ್ಲಿ ಮನಿ ಜಾಸ್ತಿ ಕ್ರಿಯೇಟ್ ಮಾಡ್ತೀರಾ, ಹಣನ ಕ್ರಿಯೇಟ್ ಮಾಡ್ತಾ ಇದ್ದೀರಾ. ಇಲ್ಲಿ ನೋಡ್ಬೋದು, ಅಗೇನ್ ಲಕ್ಷ್ಮಿ ವಾಹನ ಅಂತ ಹೇಳ್ಬಹುದು, ಅದು ಸಾರಿ ವಾಹನ ಅಲ್ಲ, ಲಕ್ಷ್ಮಿ ಪ್ರತೀಕ ಅಂತ ಹೇಳ್ಬಹುದು ಎಲಿಫೆಂಟ್. ಇಲ್ಲಿ ಬ್ಯಾಗ್ ಬಂದಿರೋದ್ರಿಂದ ಮೇ ಬಿ ನೀವು ಜಿಬು ಕಾಯಿನ್ ಯೂಸ್ ಮಾಡ್ತಾಯಿದ್ರೆ ನಿಮ್ಮ ಪಾಕೆಟಲ್ಲಿ ಇಟ್ಕೋತಿರ್ಬೋದು, ನಿಮ್ಮ ಬ್ಯಾಗಲ್ಲಿ ಇಟ್ಕೋತಿರ್ಬೋದು. ಈ ಒಂದು ಜುಬಿ ಕಾಯಿನ್ ನಿಮ್ಮ ಲೈಫಲ್ಲಿ ತುಂಬ ಮನಿನ ಕ್ರಿಯೇಟ್ ಮಾಡ್ತಾ ಇದೆ. ಮನಿ ಫ್ಲೋ ತುಂಬ ಚೆನ್ನಾಗಿ ನಿಮ್ಮ ಜೀವನದಲ್ಲಿ ಕ್ರಿಯೇಟ್ ಆಗ್ತಾ ಇದೆ. ಇದನ್ನು ನೀವು ಕ್ರಿಯೇಟ್ ಮಾಡ್ತಿದ್ದೀರಾ. ಹೇಗೇನು ಇಲ್ಲಿ ಫ್ಯಾನ್ ರೊಮ್ಯಾನ್ಸ್ ಸೆಲೆಬ್ರೇಷನ್ ಬಗ್ಗೆ ಹೇಳ್ತಾ ಇದೆ. ಇಲ್ಲೂ ಸಹ ರೊಮ್ಯಾನ್ಸ್ ಇದೆ. ಬರುವಂಥ ದಿನಗಳಲ್ಲಿ ಸೆಲೆಬ್ರೇಷನ್, ರೊಮ್ಯಾನ್ಸ್ ನಿಮ್ಮ ಜೀವನದಲ್ಲಿ ಜಾಸ್ತಿ ಆಗ್ತಾ ಇದೆ. ಫ್ಯಾನ್ ಫಾಲೋವರ್ಸ್ ಜಾಸ್ತಿ ಆಗ್ತಾ ಇರ್ಬೋದು. ಮೇ ಬಿ ನಿಮ್ಮ ಯೂಟ್ಯೂಬ್ ಅಥವಾ ಇನ್ಸ್ಟಾ ನಿಮ್ಮ IDs ಇದ್ದರೆ ಅಲ್ಲಿ ನಿಮ್ಮ ಫ್ಯಾನ್ಸ್ ಜಾಸ್ತಿ ಆಗ್ತಾ ಇರ್ಬೋದು. ನಿಮ್ಮ ಕೆಲಸನ ಮೆಚ್ಚಿ ನಿಮಗೆ ಪ್ರಾಜೆಕ್ಟ್ಸ್ ಜಾಸ್ತಿ ಬರ್ತಾ ಇರ್ಬೋದು, ಚಾನ್ಸಸ್ ಇದೆ. ಮೇ ಬಿ ನೀವು ಇಂಟೀರಿಯರ್ ಡೆಕೋರೇಟರ್ ಆಗಿದ್ದರೆ ನಿಮಗೆ ಒಳ್ಳೆ ಚಾನ್ಸ್ ಬರ್ತಾ ಇರೋದು, ನೀವು ಮೇಕಪ್ ಆರ್ಟಿಸ್ಟ್ ಆಗಿದ್ದರೆ ನಿಮಗೆ ಒಳ್ಳೆ ಚಾನ್ಸ್ ಸಿಗ್ತಾ ಇರೋದು, ಒಳ್ಳೆ ಪ್ರಾಜೆಕ್ಟ್ ಸಿಗ್ತಾ ಇರೋವಂಥದ್ದು. ಮೇ ಬಿ ನೀವು ಆ್ಯಕ್ಟಿಂಗ್ ಫೀಲ್ಡಲ್ಲಿದ್ದರೆ, ಬರಹಗಾರರಾಗಿದ್ದರೆ ನಿಮ್ಮ ಸ್ಟೋರಿ ಸೆಲೆಕ್ಟ್ ಆಗುವಂಥದ್ದು, ನಿಮ್ಮ ಬುಕ್ ಪಬ್ಲಿಷ್ ಆಗುವಂಥದ್ದು, ನೀವು ಏನಾದರೂ ಒಳ್ಳೆಯ ಪಬ್ಲಿಕ್ ಸ್ಪೀಕರ್ ಆಗಿದ್ದರೆ ಅಲ್ಲಿ ನಿಮಗೆ ಚಾನ್ಸ್ ಸಿಗುವಂಥದ್ದಿದೆ.
ಆ್ಯಂಡ್ ನೀವು, ನಾನಿಲ್ಲಿ ಹೇಳಿದೆ, ಒಂದು ರಿಸ್ಕ್ನ ತೊಗೊಳಕ್ಕೆ ಹೋಗ್ತಾ ಇದ್ದೀರಾ ನೀವು. ಈ ಒಂದು ರಿಸ್ಕ್ ಏನಿದೆಯೋ ಫಸ್ಟು ನಿಮ್ಮನ್ನು ನೀವು ಸ್ಟ್ರಾಂಗ್ ಮಾಡ್ಕೊಳ್ಳಿ. ಮೇ ಬಿ ನೀವು ಯಾವುದಾದ್ರೂ ಬೇರೆ ಭಾಷೆ ಕಲಿತಾ ಇರಬಹುದು ಅಥವಾ ಬೇರೆ ದೇಶಕ್ಕೆ ಟ್ರಾವೆಲ್ ಮಾಡುವಂಥ ಪ್ಲ್ಯಾನ್ ಇರಬಹುದು. ಹಾಗೇನಾದರೂ ಇದ್ದರೆ ಪ್ಲೀಸ್ ಅದರ ಬಗ್ಗೆ ನೀವು ಸರಿಯಾದ ಮಾಹಿತಿ ತಗೊಂಡು ಟ್ರಾವೆಲ್ ಮಾಡಿ. ಅಲ್ಲಿ ಹೋದ್ಮೇಲೆ ನಿಮಗೆ ತೊಂದರೆ ಆಗಬಹುದು ಅಥವಾ ನಿಮಗೆ ಈಗಲೇ ತೊಂದರೆ ಆಗಿ ಹೋಗೋಕ್ಕೆ ಆಗದಲೇ ಇರ್ಬೋದು. There is a chances. Shani retrograde ಆಗಿರೋದಕ್ಕೆ ನಾನು ಬ್ರಾಸ್ಲೆಟ್ ಇಟ್ಟಿದ್ದೀನಿ. ನೀವು ಇನ್ನೂ ಬ್ರಾಸ್ಲೆಟ್ ಯೂಸ್ ಮಾಡ್ತಿಲ್ಲ ಅಂದರೆ ಬ್ರಾಸ್ಲೆಟ್ ಯೂಸ್ ಮಾಡಿ. ಯಾಕಂದರೆ ಇಲ್ಲೆಲ್ಲದರಲ್ಲೂ ಸೆಲೆಬ್ರೇಷನ್ ಅನ್ನೋದಕ್ಕಿಂತ ಸ್ಟಕ್ ಎನರ್ಜೀಸ್ ಜಾಸ್ತಿ ಇದೆ. ಸೊ ಫ್ಯೂಚರಲ್ಲಿ ಇದು ಎಲ್ಲ ಪ್ಲ್ಯಾನ್ ಎಲ್ಲ ನಾನು ಹೇಳಿದೆ, ಫೆದರ್ ಸಿಕ್ಕಿರಬಹುದು, ನೀವು ಎಷ್ಟು ಸ್ಟ್ರಾಂಗ್, ನೀವು ಯಾವ ರೀತಿ ಆ್ಯಕ್ಷನ್ ತೊಗೋತೀರಾ ಮುಂದಿನ ದಿನಗಳಲ್ಲಿ. ನೀವು ಇಷ್ಟು ದಿನ ವೆಯ್ಟ್ ಮಾಡಿದ್ದೆಲ್ಲ ಇನ್ನೇನು ಇನ್ನು ಸ್ವಲ್ಪ, ಈಗ 9 ಆದಮೇಲೆ 10, 9 ಆಫ್ ಕಪ್ಸ್ ಬಂದಿದೆ. ಈ 6 ಉಲ್ಟಾ ಮಾಡಿದ್ರೆ 9. ಓಕೆ, ಇನ್ನೇನು ಫಿನಿಶಿಂಗಲ್ಲಿ ಬಂದಿದೆ, ನಿಮ್ಮ ಕೈ ತಪ್ಪು ಹೋಗುವಂಥ ಚಾನ್ಸಸ್ ಇರುತ್ತೆ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಕನಸು, ತುಂಬ ದಿನದ ಕನಸು, ಇವ್ರ ಕೈಯಲ್ಲಿ ಹೋಲ್ಡ್ ಮಾಡಿರೋದು, ಇವ್ರ ಕೈಯಲ್ಲಿ ಹೋಲ್ಡ್ ಮಾಡಿರೋದು. ಮೇ ಬಿ ನಿಮ್ಮ ತಂದೆ ತಾಯಿ ಕನಸಾಗಿರಬಹುದು, ನಿಮ್ಮ ಅಕ್ಕ ತಂಗಿ ಕನಸಾಗಿರಬಹುದು. ನೀವು ಇದೊಂದು ಅಚೀವ್ ಮಾಡಿದ್ರೆ ನಿಮ್ಮ ಲೈಫಲ್ಲಿ, ಓ ಈ ಥರ ನಮ್ಮ ಫ್ಯಾಮಿಲಿಯಲ್ಲಿ ಒಬ್ಬರು ಈ ಥರ ಓದಿದ್ದಾರೆ ಅಥವಾ ಈ ಥರ ಜಾಬಲ್ಲಿದ್ದಾರೆ, ಆ ಒಂದು ಅಚೀವ್ಮೆಂಟ್ ಸೆಲೆಬ್ರೇಷನ್ ನಿಮ್ಮ ಲೈಫಲ್ಲಿ ಬರುವಂಥದ್ದಿದೆ. ಅದನ್ನು ನೀವು ಅಟ್ರ್ಯಾಕ್ಟ್ ಮಾಡ್ತಿದ್ದೀರಾ. ಜೊತೆಗೆ ನೀವು ಹೊಸ ಸ್ಕಿಲ್ನ ಕಲಿತಾ ಇದ್ದೀರಾ. ಈ ಹೊಸ ಸ್ಕಿಲ್ ಹೆಂಗಿರುತ್ತೆ ಅಂತಂದರೆ, ಎಕ್ಸಾಂಪಲ್ ಬೇಕಿಂಗ್ ಕಲಿಬಹುದು ನೀವು, ಮನೆಯಲ್ಲೇ ನೀವು ಕೇಕ್ ಮಾಡುವಂಥದ್ದನ್ನು ಕಲಿಬಹುದು, ಅಥವಾ ವಾಲ್ ಪೇಂಟಿಂಗ್ ಕಲಿಬಹುದು, ಮೇ ಬಿ ಡಿಸೈನರ್ ಪೇಂಟ್ ಮಾಡುವಂಥದ್ದು, ಮೇ ಬಿ ನೇಲ್ ಆರ್ಟ್ ಕಲಿಬಹುದು ನೀವು. There is a chances ನಿಮ್ಗೆ ಏನಾದರೂ ನಾನು ಕ್ರಿಯೇಟ್ ಮಾಡಬೇಕು ಅನ್ನೋಂಥದ್ದಿದೆ. ಮೇ ಬಿ ಈ ಫೋಟೋ, ನೀವೇನಾದ್ರು ಫೋಟೋಗ್ರಾಫರ್ ಆಗಿದ್ದರೆ ತುಂಬ ಒಳ್ಳೆಯ ಫೋಟೋಗ್ರಫಿ ಫೋಟೋಸ್ನ ತೆಗಿತಾ ಇದ್ದೀರಾ, ಅದರಿಂದನೂ ನಿಮಗೆ ನೇಮ್ ಫೇಮ್ ಸಿಗ್ತಾ ಇದೆ ಬರುವಂಥ ದಿನಗಳಲ್ಲಿ. Thank you pile number 1. Hello pile number 2. ಯಾರು ಈ ಬ್ಯೂಟಿಫುಲ್ ಲ್ಯಾಬ್ರಡೊರೈಟ್ ಕ್ರಿಸ್ಟಲ್ ಫ್ಲವರ್ನ ಚೂಸ್ ಮಾಡಿದ್ರಿ? ನೋಡೋಣ ನಿಮ್ಮ ಲೈಫ್ನ ನೆಕ್ಸ್ಟ್ ಚಾಪ್ಟರ್ ಏನಿದೆ. Take action with passion. Very good.
Pile number 2 ಅಲ್ಲಿ ಕೃಷ್ಣನ ಆರಾಧಕರಿದ್ದೀರಾ, ಕೃಷ್ಣ ಬಿಲೀವರ್ಸ್ ಇದ್ದೀರಾ ಜಾಸ್ತಿ. ಅಧರಂ ಮಧುರಂ ಈ ಸಾಂಗ್ ನನಗೆ ಚಾನಲ್ ಆಗ್ತಿದೆ. ಮೇ ಬಿ ನೀವು ಕೇಳ್ತಾ ಇರ್ಬೋದು ಅಥವಾ ಈ ಸಾಂಗ್ ನಿಮ್ಮ ಫೇವ್ರೇಟ್ ಆಗಿರಬಹುದು. Okay, hold the space, clear quartz. Okay, a second house, your assets, finance and the things that you value. Again money related ಬಂದಿದೆ. ಪೈಲ್ ನಂಬರ್ 1 ಬಂದಿತ್ತು ಮನಿ ರಿಲೇಟೆಡ್. ಏನಿದೆ ನಿಮ್ಮ next chapter? Good fortune, wow. Bow, cracked cup. Okay, ಏನೋ ಮೆಸೇಜ್ ಇರುತ್ತೆ, I will tell. Bowl, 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 bowl. Great good fortune, good fortune, good fortune, good luck. ಈ ಎರಡು ಕಾರ್ಡ್ ಬಂದಿದೆ pile number 2. Very good. Ten of Cups, Seven of Pentacles. Pile number 2, maybe ನೀವು ಹೀಲರ್ಸ್ ಇರಬಹುದು, ಟ್ಯಾರೋ ರೀಡರ್ಸ್ ಇರಬಹುದು, ಅಸ್ಟ್ರಾಲಜರ್ ಇರಬಹುದು, ನ್ಯೂಮರಾಲಜಿ ಕಲಿತಿರಬಹುದು, ಆಮೇಲೆ ರೇಖಿ ಹೀಲಿಂಗ್ ಕಲ್ತಿರಬಹುದು. ಮೇ ಬಿ ನೀವು ಅದರಲ್ಲೇ ಒಂದು ಹೊಸ ನಿಮ್ಮ ಚಾಪ್ಟರ್ನ ಶುರು ಮಾಡಬೇಕಂತ ಅಂದ್ಕೊಂಡಿರ್ಬೋದು. ಬರುವಂಥ ದಿನಗಳಲ್ಲಿ ಆಲ್ the best, ನೀವು ಅದನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀರಾ. ಜೊತೆಗೆ ನೀವೇನಾದರೂ ನರ್ಸಿಂಗ್ ಅಥವಾ ಡಾಕ್ಟರ್, ಮೆಡಿಕಲ್ ಫೀಲ್ಡಲ್ಲಿದ್ದರೆ, ಡಿ ಫಾರ್ಮಸಿ ಆ ಥರ ಫಾರ್ಮಸಿಸ್ಟ್ ಆ ಥರದಲ್ಲಿ ಏನಾದರೂ ಇದ್ದರೆ, ಮೇ ಬಿ ನೀವು ಸ್ವಂತ ನಿಮ್ಮ ಕ್ಲಿನಿಕ್ ತೆಗೆಯುವಂಥದ್ದು, ಮೇ ಬಿ ಡೆಂಟಿಸ್ಟ್ ಆ ಥರ, ನ್ಯೂರಾಲಜಿಸ್ಟ್ ಆ ಥರ, ನೀವು ಡಾಕ್ಟರ್ ಆ ಥರ ಇದರಲ್ಲಿ ಇದ್ರೂ ನೀವು ಸ್ವಂತ ಕ್ಲಿನಿಕ್ ತೆಗಿಬೇಕು, ಹಾಸ್ಪಿಟಲ್ ತೆಗಿಬೇಕು, ಈ ಥರದ ನಿಮ್ಮ ಕನಸೇನಿದೆಯೋ ಅದು ನನಸಾಗ್ತಾ ಇದೆ. ಮೇ ಬಿ ಯಾವುದೋ ಒಂದು ಕ್ರಿಸ್ಟಲ್ ನಿಮ್ಮ ಲೈಫಲ್ಲಿ ಮೇಜರ್ ಚೇಂಜಸ್ನ ತೊಗೊಂಬರ್ತಿದೆ, ಅದರ ಕ್ರಿಸ್ಟಲ್ ನೀವು ಯೂಸ್ ಮಾಡ್ತಾ ಇರಬಹುದು. ಆ್ಯಂಡ್ ಇಲ್ಲಿ ಬ್ರೋಕನ್ ಕಪ್, ಇಲ್ಲಿ ನನಗೆ ಏನು ಮೆಸೇಜ್ ಕೊಡ್ತಾ ಇದೆ ಅಂದರೆ, ನೀವು ನೋಡಿರಬಹುದು ಎಷ್ಟೊಂದು ಡಿವೈ DIYನ ಕ್ರಾಫ್ಟ್ ಎಷ್ಟು ಚೆನ್ನಾಗಿ ಮಾಡ್ತಾರೆ, ಎಷ್ಟು ಎಷ್ಟು ಚೆನ್ನಾಗಿ ಅದು ಮುರಿದು ಹೋಗಿರೋದು, ಒಡೆದು ಹೋಗಿರೋದನ್ನೆಲ್ಲ ಕ್ರಾಫ್ಟ್ ಮಾಡ್ತಾರೆ. ಅದೇ ರೀತಿ ನೀವು ಚಿಕ್ಕ ವಯಸ್ಸಿಂದ ಇಲ್ಲಿವರೆಗೂ ಬ್ರೇಕಪ್ಸ್ ಜಾಸ್ತಿ ಆಗಿದೆ. ಹಂಗಂದರೆ ಹುಡುಗ ಹುಡುಗಿ ಬ್ರೇಕಪ್ಸ್ ಅದನ್ನು ಹೇಳ್ತಾ ಇಲ್ಲ. ನಿಮ್ಮ ಜೀವನದಲ್ಲಿ ಪ್ರಾಬ್ಲಮ್ಸ್, ತೊಂದರೆಗಳು, ಬೇರೆಯವರು ನಿಮಗೆ ನಿಂದಿಸಿರೋದು, ಬೇರೆಯವರು ನಿಮ್ಮನ್ನು ತುಂಬ ಕೀಳಾಗಿ ನೋಡಿರೋದು, ಬೇರೆಯವರು ನಿಮಗೆ ಹೀಯಾಳಿಸಿರೋದು, ತೊಂದರೆ ಕೊಟ್ಟಿರೋದು, ಈ ಎಲ್ಲ ಒಂದು ಟ್ರಾಮಾಸ್ನ ನೀವು ಕ್ಯಾರಿ ಮಾಡ್ಕೊಂಡು ಬರ್ತಾ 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 ಒಂದಷ್ಟು ಜನಕ್ಕೆ ಧೈರ್ಯ ಇಲ್ಲ, ಒಂದಷ್ಟು ಜನಕ್ಕೆ ಮುಜುಗರ, ಇನ್ನೊಂದಷ್ಟು ಜನಕ್ಕೆ ಚಾಲೆಂಜ್. ನಾನು ಹೇಗಾದರೂ ಮಾಡಿ ಹಣ ಸಂಪಾದನೆ ಮಾಡಬೇಕು, ನಾನು ಹೇಗಾದರೂ ಮಾಡಿ ನನ್ನ ಫ್ಯಾಮಿಲಿನ ಚೆನ್ನಾಗಿ ನೋಡ್ಕೋಬೇಕು, ನಾನು ಸೆಟ್ಲ್ ಆಗಬೇಕು, ನನ್ನ ಪ್ರೀತಿನ ಉಳಿಸ್ಕೋಬೇಕು. So many challenges. ಆದರೆ ಈ ಒಂದು ಗುಡ್ ಫಾರ್ಚೂನ್ ನಿಮ್ಮ ಜೀವನದಲ್ಲಿ ಬರ್ತಾ ಇದೆ. ಈ ಒಂದು ಗುಡ್ ಫಾರ್ಚೂನ್ ನೀವು ಏನಂತಾರೆ, ಹೇಗೆ ನೀವು ಗುರುತಿಸಬಹುದು ಅಂತಂದರೆ ಮಿಂಚುಳನ ನೀವು ನೋಡ್ಬೋದು ಬರುವಂಥ, ಅಂದರೆ ಈ ರೀಡಿಂಗ್ ನೋಡಾದಮೇಲೆ ರೀಸೆಂಟ್ ಒಂದು 3-4 ಮಂತ್ಸಲ್ಲಿ ನೀವು ಮಿಂಚುಳ ಅಂತ ಅಂತೀವಿ, ಇಂಗ್ಲೀಷಲ್ಲಿ ಏನಂತಾರೆ ನಂಗೆ ಗೊತ್ತಿಲ್ಲ, ಅದನ್ನು ನೀವು ನೋಡಬಹುದು. ಇದು ಒಂದು ಸೈನ್, ಅಂದರೆ ನಿಮ್ಮ ವಿಶ್ ಫುಲ್ಫಿಲ್ ಆಗ್ತಿದೆ ಅನ್ನೋದಕ್ಕೆ ಒಂದು ಸೈನ್ ಅಂತ ಹೇಳಬಹುದು. ಅಥವಾ ಈ ಜೈರಾಮ್ ಏನು ಜೈ ಶ್ರೀರಾಮ್ ಅಂತ ಹೇಳಿಬಿಟ್ಟು ಫ್ಲ್ಯಾಗ್ ಹಾಕಿರ್ತಾರೆ, ಆರೆಂಜ್ ಕಲರ್ ದೇವಸ್ಥಾನದಲ್ಲಿ ಹಾಕಿರ್ತಾರೆ, 100% ದೇವಸ್ಥಾನದಲ್ಲಿ ಹಾಕಿರ್ತಾರೆ, ಕೆಲವೊಬ್ಬರು ಮನೆ ಮೇಲೂ ಹಾಕಿರ್ತಾರೆ, ಅವ್ರ ವೆಹಿಕಲಲ್ಲಿ ಮುಂದೆ ಹಾಕಿರ್ತಾರೆ. ನೀವೇನಾದರೂ ಶ್ರೀರಾಮ್ ಅನ್ನುವಂಥ ಫ್ಲ್ಯಾಗ್ ನೋಡಿದ್ರೂ ನಿಮ್ಮ ವಿಶ್ ಫುಲ್ಫಿಲ್ ಆಗ್ತಿದೆ. ಇದು ಒಂದು ಇಂಡಿಕೇಷನ್, ಇದು ಇಂಡಿಕೇಷನ್ ನಿಮ್ಮ ಫುಲ್ಫಿಲ್ ಆಗ್ತಾ ಇದೆ ಡ್ರೀಮ್ಸ್ ಅನ್ನೋದಕ್ಕೆ. ಮೇ ಬಿ ಈ ಶಿವರಾತ್ರಿನ ನೀವು ಸ್ಪೆಷಲ್ ಆಗಿ ಸೆಲೆಬ್ರೇಟ್ ಮಾಡಿದ್ದೀರಾ ಪೈಲ್ ನಂಬರ್ 2, ಉಪವಾಸ ಮಾಡೋದಾಗಿರಬಹುದು, ಮೇ ಬಿ ದಾನ ಧರ್ಮ ಮಾಡೋದಾಗಿರಬಹುದು. ಹಾಗೆಯೇ ನೀವು ಯಾವುದೋ ತೀರ್ಥಕ್ಷೇತ್ರಕ್ಕೆ ಹೋಗಿ ಬಂದಿದ್ದೀರಾ ರೀಸೆಂಟ್ ಡೇಸಲ್ಲಿ, ಮೇ ಬಿ ಪ್ರಯಾಗ್ರಾಜ್ ಆಗಿರಬಹುದು, ಮೇ ಬಿ ಕಾಶಿ ಆಗಿರಬಹುದು. ಆ ಒಂದು ಬ್ಲೆಸ್ಸಿಂಗ್ಸ್ ಏನಿದೆಯೋ ನಿಮ್ಮ ಫ್ಯಾಮಿಲಿಯವ್ರಿಗೆಲ್ಲ ಸಿಕ್ಕಿದೆ. ಆಮೇಲೆ ನಿಮ್ಮ ಬ್ಲಾಕೇಜಸ್ ಎಲ್ಲ ಕ್ಲಿಯರ್ ಆಗಿದೆ. ತುಂಬ ಒಳ್ಳೆಯ ಬದಲಾವಣೆ ನಿಮ್ಮ ಜೀವನದಲ್ಲಿ ಬರ್ತಾ ಇದೆ. 7 ಚಕ್ರ ಬ್ರಾಸ್ಲೆಟ್ನ ಯೂಸ್ ಮಾಡಿ, that is good for your growth. 7 chakra balance ಮಾಡ್ಕೊಳ್ಳೋದು ಇಂಪಾರ್ಟೆಂಟ್ ಇದೆ. ಮೇ ಬಿ ನಿಮ್ಮ ಕ್ರೌನ್ ಚಕ್ರದಲ್ಲಿ ಕ್ರ್ಯಾಕ್ಸ್, ಬ್ಲಾಕೇಜಸ್ ಇದೆ. ಇದರಿಂದ ಏನಂದರೆ ನಿಮಗೆ ಬೇಗ ಸಿಟ್ಟು ಬರುವಂಥದ್ದು, ಡಿಸಿಷನ್ ತೊಗೋಬೇಕಾದ್ರೆ ನೀವು ಬೇರೆಯವ್ರ ಮೇಲೆ ಡಿಪೆಂಡ್ ಆಗುವಂಥದ್ದು, ಬೇರೆಯವ್ರ ಹೆಲ್ಪ್ ಬೇಕು ಅಂತ ಅನಿಸೋದು, ಈ ಥರ ಅನ್ನಿಸ್ತಾ ಇರುತ್ತೆ, ಕಾನ್ಫಿಡೆನ್ಸ್ ಕಮ್ಮಿ ಇರುತ್ತೆ. ಹಾಗಾಗಿ ಈ ಬೋ ನನಗಿಲ್ಲಿ ಏನು ಹೇಳ್ತಿದೆ ಅಂದರೆ, ಒಂದಷ್ಟು ವಿಚಾರಗಳನ್ನ ನಿಮ್ಮ ತಲೆ ಒಳಗಡೆನೇ ಇಟ್ಕೊಳ್ಳಿ. ನಿಮ್ಮ ಐಡಿಯಾಸ್ನ ನೀವು ಬೇರೆಯವ್ರಿಗೆ ಶೇರ್ ಮಾಡಿದಾಗ, ಬೇರೆಯವ್ರ ಹತ್ರ ನೀವು ಹೇಳ್ಕೊಂಡಾಗ ಆ ಐಡಿಯಾ ಅವರ ಜೀವನ ಪ್ರಾಸ್ಪರ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಅವ್ರ ಜೀವನ ಉದ್ಧಾರ ಆಗೋದಕ್ಕೆ, ಅವ್ರ ಜೀವನ ಚೇಂಜ್ ಮಾಡೋದಕ್ಕೆ ನಿಮ್ಮ ಐಡಿಯಾ ಹೆಲ್ಪ್ ಆಗುತ್ತೆ. ಸೊ ಬಿ ಕೇರ್ಫುಲ್, ನಿಮ್ಮ ಐಡಿಯಾಸ್ನ ನೀವು ಲೀಕ್ ಮಾಡಬೇಡಿ, ಡ್ರಾಪ್ ಮಾಡಬೇಡಿ ಅಂತ ಹೇಳ್ತೀನಿ. ಆಮೇಲೆ protect your aura, again cleanse your home. ಹೇಗೆ ಕ್ಲೆನ್ಸ್ ಮಾಡೋದು? ಪ್ಯಾಲಸಾಂಟೋ ಯೂಸ್ ಮಾಡಿ, ಇಲ್ಲ ಸೇಜ್ ಯೂಸ್ ಮಾಡಿ, ಇಲ್ಲಾಂದರೆ ನಜರ್ ಕ್ಯಾಂಡಲ್ ನನ್ನ ಹತ್ರ ಇದೆ, ಅದನ್ನು ತೊಗೊಂಡು ಒಂದು ಸತಿ ಹಚ್ಚಿ ನಿಮ್ಮ ಮನೆಯೆಲ್ಲ ಕ್ಲೆನ್ಸ್ ಮಾಡ್ಕೊಳ್ಳಿ. ಯಾಕಂದರೆ ಈ ಒಂದು ಮಾರ್ಚ್ 29th ಏನಿದೆ, ರೆಟ್ರೋಗೇಟ್ ಆಗ್ತಿದ್ದಂಗೆ ನಿಮಗೆ ಎಲ್ಲ ಗ್ರಹಗಳು ಮಾರ್ಚ್ ಫಸ್ಟ್ ಮಾಡೋ ಥರ ಒಂದೇ ಲೈನಲ್ಲಿ ಬಂದ ಮೇಲೆ ಒಂದೇ ದಿನ ಎಲ್ಲ ಗ್ರಹಗಳು ಒಂದು ಆ ಎನರ್ಜಿನ ತುಂಬ ಡಿಸ್ಟರ್ಬ್ ಮಾಡುತ್ತೆ, ನಮ್ಮ ಜೀವನಕ್ಕೆ ತುಂಬ ಡಿಸ್ಟರ್ಬ್ ಮಾಡುತ್ತೆ. ನೀವು ಇಲ್ಲಿ ನೋಡ್ಬೋದು, ಸೆವೆನ್ ಆಫ್ ಪೆಂಟಿಕಲ್ಸಲ್ಲಿ ಒಂದು ರೀತಿ ಅದೇ ರೀತಿ ಮೆಸೇಜ್ ಇದೆ. ನೀವು ಇಷ್ಟು ದಿನ ಏನೇನು ಬ್ಯಾಲೆನ್ಸ್ ಮಾಡ್ಕೊಂಡು ಬಂದಿದ್ರಿ, ಏನೇನೆಲ್ಲ ಕನ್ಸು ಕಟ್ಕೊಂಡು ಬಂದಿದ್ರಿ, ಇವಾಗ ಅದೆಲ್ಲಿ ಇಂಬ್ಯಾಲೆನ್ಸ್ ಆಗುತ್ತೋ ಅನ್ನೋ ಭಯ. ಈಗ ಎಲ್ಲಿ ಅವರು ನನ್ನ ದೂರ ಮಾಡಿಬಿಡ್ತಾರೋ, ಎಲ್ಲಿ ಕೆಲಸದಲ್ಲಿ ಡಿಸ್ಟ್ರಾಕ್ಟ್ ಆಗುತ್ತೋ, ಎಲ್ಲಿ ನನಗೆ ನನ್ನ ಫ್ಯಾಮಿಲಿಯಿಂದ ಡಿಸ್ಟರ್ಬ್ ಆಗುತ್ತೋ, ಈ ಥರನೇ ನೀವು ಯೋಚನೆ ಮಾಡ್ತಾ ಇದ್ದೀರ. ಇಲ್ಲಿ ನಿಮ್ಮ ಆನ್ಸೆಸ್ಟರ್ಸ್ ಬ್ಲೆಸ್ಸಿಂಗ್ಸ್ ಇದೆ. ಮೇ ಬಿ ನಿಮ್ಮ ಅಜ್ಜಿ ತಾತ ಕೊಟ್ಟಿರೋ ಎಥಿಕ್ಸ್, ಅವರು ಕೊಟ್ಟಿರುವಂತಹ ಜ್ಞಾನ, ಆಶೀರ್ವಾದ ನಿಮ್ಮನ್ನು ಕಾಪಾಡ್ತಾ ಇದೆ. ಒಂದು ಸತಿ ನಿಮಗೆ ಗೊತ್ತಾಗೋದಿಲ್ಲ, ನಾನು ಏನು ಅಂದ್ಕೊಂಡ್ರೆ ಸಾಧಿಸ್ಬಿಡ್ತೀನಿ, ನನ್ನ ಲೈಫಲ್ಲಿ ಎಲ್ಲ ಚೆನ್ನಾಗಿದೆ, I am blessed, I am beautiful ಅಂತ ನೀವೇ ಅನ್ಕೋತಿರ್ತೀರ. ಅದೆಲ್ಲ ಬಂದಿರೋದು ನಿಮ್ಮ ಆನ್ಸಿಸ್ಟರ್ಸಿಂದ. ನೀವಿಷ್ಟು ಖುಷಿಯಾಗಿದ್ದೀರಾ, ನೀವಿಷ್ಟು ನಿಮ್ಮ ಲೈಫಲ್ಲಿ ಇಷ್ಟೆಲ್ಲ ಫೆಸಿಲಿಟಿ ಇದೆ, ಇಷ್ಟೆಲ್ಲ ಅಂದರೆ ನೀವು ಮೊಬೈಲಲ್ಲಿ ಈ ಥರದ ವೀಡಿಯೋಸ್ನ ನೋಡ್ತಾ ಇದ್ದೀರಾ, I mean ಮಾಹಿತಿ ತಗೋತಾ ಇದ್ದೀರಾ, ಆಮೇಲೆ ಕಲಿತಾ ಇದ್ದೀರಾ, ಆಮೇಲೆ ಡೆವಲಪ್ ಆಗ್ತಿದ್ದೀರಾ. ಇದೆಲ್ಲ ನಿಮ್ಮ ಆನ್ಸಿಸ್ಟರ್ಸ್ ಬ್ಲೆಸ್ಸಿಂಗಿಂದ ಬರ್ತಾ ಇರುವಂಥದ್ದು. ನಿಮ್ಮ ಆನ್ಸಿಸ್ಟರ್ಸ್ ಬ್ಲೆಸ್ ಮಾಡಿದ ಮೇಲೆ ನಿಮಗೆ ಈ ಒಂದು ಪರಿಪೂರ್ಣ ಹೊಟ್ಟೆ ತುಂಬ ಊಟ, ಇರೋದಕ್ಕೊಂದು ಮನೆ, ಮುದ್ದಾದ ಫ್ಯಾಮಿಲಿ, ಮನಿ ಕ್ರಿಯೇಷನ್, ಇದೆಲ್ಲ. ಮನಿ ಕ್ರಿಯೇಷನ್ ಬಗ್ಗೆ ನಾನು ಕ್ಲಾಸಸ್ ಮಾಡಿದ್ದೀನಿ, ಇಂಟ್ರೆಸ್ಟ್ ಇರೋರು ಜಾಯ್ನ್ ಆಗಿ. ಆ್ಯಂಡ್ ಈ ಒಂದು ರೀಡಿಂಗ್ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.